ಸೊ Bengaluru ಇನಲ್ಲಿ TV9 ವರದಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಬೆಸ್ಕಾಂ ಡೆಡ್ಲಿ ಸ್ಪಾಟ್ಗಳ ಬಗ್ಗೆ TV9 ನಿರಂತರವಾಗಿ ವರದಿಯನ್ನು ವಿಸ್ತೃತವಾಗಿ ಪ್ರಸಾರ ಮಾಡಿತ್ತು. ಸೊ ಬೆಸ್ಕಾಂನ ಡೆಡ್ಲಿ ಸ್ಪಾಟ್ಗಳು ಎಲ್ಲೆಲ್ಲಿ ಟ್ರಾನ್ಸ್ಫಾರ್ಮರ್ಗಳಿಂದ ಅಪಾಯ ಇದೆ, ಇದೆಲ್ಲದರ ಬಗ್ಗೆ ಕೂಡ TV9 reality check ಅನ್ನು ನಡೆಸಿತ್ತು. ಇದೀಗ ಬೆಸ್ಕಾಂ ಫೈನಲಿ ಎಚ್ಚೆತ್ಕೊಂಡಿದೆ. TV9 ಸುದ್ದಿ ಮಾಡಿದಂಥ 3 ಸಮಸ್ಯೆಯನ್ನ ಸರಿಪಡಿಸಿದಂಥ ಬೆಸ್ಕಾಂ ಸಿಬ್ಬಂದಿಯಿಂದ ಡೆಡ್ಲಿ ಸ್ಪಾಟ್ಗಳ ತೆರವು ಕಾರ್ಯಾಚರಣೆ ಆರಂಭ ಆಗಿದೆ. ನಾಗವಾರ ರಸ್ತೆಯಲ್ಲಿ ಬಿದ್ದಿದ್ದಂಥ ವಿದ್ಯುತ್ ಸಿಮೆಂಟ್ ಕಂಬವನ್ನು ತೆರವುಗೊಳಿಸಿದ್ದಾರೆ. ಮನೆ ಟ್ರಾನ್ಸ್ಫಾರ್ಮರ್ ಮೇಲೆ ಬಿದ್ದಿದ್ದಂಥ ವಿದ್ಯುತ್ ಕಂಬ, ಮತ್ತೊಂದೆಡೆ ನೆಲಕ್ಕೆ ವಾಲಿದ್ದಂಥ ವಿದ್ಯುತ್ ಕಂಬ, ಯಾವ ಸಂದರ್ಭದಲ್ಲಿ ಬೇಕಾದರೂ ಇವು ಪ್ರಾಣಗಳನ್ನು ತೆಗೆಯೋಕೆ ರೆಡಿ ಆಗಿದ್ವು. ಇಂಥ ಯಮಸ್ವರೂಪಿಯಾದಂಥ ಲೈನ್ಗಳನ್ನು TV9 with visuals ಅದೆಲ್ಲವನ್ನು ಕೂಡ ಡಿಟೇಲ್ ಆಗಿ ಪ್ರಸಾರ ಮಾಡಿತ್ತು. ಫೈನಲಿ ಅದರ ಇಂಪ್ಯಾಕ್ಟ್ ಆಗಿದೆ. ಈಗ ಅದರ ದುರಸ್ತಿ ಆಗ್ತಾ ಇದೆ. ನೀವಲ್ಲಿ ನೋಡ್ಬೋದು, ಭಾಳಷ್ಟು ಕಡೆ ಈ ವೈರ್ಗಳು ನೇತಾಡೋದು, ಭಾಳ ಕೈಗೆ ಎಟುಕುವಂಥ ಎತ್ತರದಲ್ಲೇ ಟ್ರಾನ್ಸ್ಫಾರ್ಮರ್ಗಳನ್ನು ಹಾಕಿದ್ದು, ಮಕ್ಕಳು ವಯಸ್ಸಾದಂಥವರೆಲ್ಲ ಓಡಾಡ್ತಿದ್ದಂಥ ಜಾಗದಲ್ಲೇ TCಗಳಿದ್ವು. ಅದಕ್ಕೆ ಒಂದು ಬೇಲಿ ಅನ್ನೋದು ಕೂಡ ಇರಲಿಲ್ಲ ಭಾಳಷ್ಟು ಕಡೆ. ಇನ್ನೊಂದು ಕಡೆ ಕಂಬಗಳು ಕಟ್ಟಾಗಿ ಬಂದು ಈ ಟ್ರಾನ್ಸ್ಫಾರ್ಮರ್ನ ಮಿನಿ ಟ್ರಾನ್ಸ್ಫಾರ್ಮರ್ ಮೇಲೆ ಬಿದ್ದಿದ್ದಂಥದ್ದು ಕೂಡ ಆಗಿತ್ತು. ಸೊ ಇದೆಲ್ಲದರ ಬಗ್ಗೆ ಕೂಡ TV9 ವಿಸ್ತೃತವಾಗಿ ರಿಪೋರ್ಟನ್ನು ಮಾಡಿತ್ತು. ಅದಾದ ನಂತರ ಈಗ ಬೆಸ್ಕಾಂ ಅವುಗಳನ್ನು ಸರಿ ಮಾಡ್ತಾ ಇದೆ. ಸೊ Bengaluru ಇನಲ್ಲಿ TV9 ವರದಿಯ ಬಿಗ್ ಇಂಪ್ಯಾಕ್ಟ್, ಬೆಸ್ಕಾಂನ ಡೆಡ್ಲಿ ಸ್ಪಾಟ್ಗಳ ಬಗ್ಗೆ ಈಗ ಕೆಲಸ ಆಗ್ತಾ ಇದೆ.
ಸರ್, ಇದು ನಿಜಕ್ಕೂ ನೋಡೋಕ್ಕೋದ್ರೆ TV9 ತಂಡ ಬಂದು ಇದೊಂದು ವಿಡಿಯೋ ಎಲ್ಲ ಕವರೇಜ್ ಮಾಡ್ಕೊಂಡು ಹೋಗಿದ್ದಕ್ಕೆ ನಮ್ಗೆ ಇನ್ನೂ ತುಂಬ ಖುಷಿ ಆಗ್ತಿದೆ. ಅನೇಕ ಪೋಲ್ಸ್ ಇನ್ನೂ ಇದ್ದಾವೆ, ಅದೆಲ್ಲ ಸ್ವಲ್ಪ ಇನ್ನೂ ಕವರ್ ಆದರೆ ಇಡೀ Bengaluru ಲ್ಲೆಲ್ಲ ಮಾಡ್ಬೋದು. ಕಡೆ ಪುಲ್ಕೇಶಿ ನಗರ ಆಗಿರ್ಬೋದು, ಆಗ ಸರ್ವಜ್ಞ ನಗರ ಆಗಿರ್ಬೋದು, ಎರಡೂ ಕಡೆನೂ ಬೆಸ್ಕಾಮ್ ಅವ್ರು ಬಂದು ಅದು ಟೇಪ್ ಪ್ಯಾಚಿಂಗ್ ಮಾಡೋದಿರ್ಬೋದು. ಮತ್ತು ಈಗ ಅಷ್ಟೇ ಇದೊಂದು ನೋಡಿದ್ದಾರೆ, ಕಂಬ ಎಲ್ಲ ತೆಗ್ದಿದ್ದಾರೆ, ಹೊಸ ಹೊಸದು ಕಂಬಗಳಾಕ್ತಿದ್ದಾರೆ, ಕರೆಂಟೆಲ್ಲ ಕಟ್ ಮಾಡಿ ಒಂದು ಸ್ವಲ್ಪ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇನ್ನೂ ಸ್ವಲ್ಪ ಬೇರೆ ಬೇರೆ ಇದರಲ್ಲೆಲ್ಲ ಅವರು ಇನ್ನೂ ಸರಿ ಮಾಡ್ಕೊಂಡು ಹೋದರೆ ಇನ್ನೂ Bengaluru ಒಂದು ಸ್ವಲ್ಪ ಸುರಕ್ಷಿತವಾಗಿರ್ತೈತೆ. ತಾಯಿ ಮಗು ತೀರೋದಾಗ ಯಾವುದಾದ್ರೂ ಒಂದು ಸಾವು ಅಂತ ಆದರೆ ಮಾತ್ರನೇ ಜನ ಹೊರಗಡೆ ಬರೋದು. ಯಾಕಂದರೆ ಇವಾಗ ಚುನಾವಣೆ ಹತ್ರ ಬರ್ತಿದೆ, ಎಲ್ಲನೂ ಎದುರಿಸ್ಬೇಕಾಗಿದೆ ಅವರು. ಆ ದೃಶ್ಯದಲ್ಲಿಂದ ಇವರು ನೋಡೋಕೆ ಹೋದ್ರೆ ಅದು 24 ಅವರ್ಸ್ ಒಳಗಡೆ ಮಾಡಬೇಕಾಗಿತ್ತು, 2 ದಿನ ತಗೊಂಡವ್ರೆ.